ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರ ಯುಗಾದಿ ಹಬ್ಬದ ವರ್ಷ ಭವಿಷ್ಯ ಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಧನಸ್ಸು ರಾಶಿಯವರಿಗೆ ಇದುವರೆಗೂ ಗುರುಬಲ ಇತ್ತು. ತಾವು ಅಂದ್ಕೊಂಡಂಥ ಕೆಲಸ ಕಾರ್ಯಗಳಲ್ಲೆಲ್ಲ ಅನುಕೂಲಗಳಾಗ್ತಾ ಇತ್ತು. ಆದರೆ ಮೇ 1ನೇ ತಾರೀಕಿನಿಂದ ಈ ರಾಶಿಯವರಿಗೆ ಒಂದು ವರ್ಷಗಳ ಕಾಲ ಗುರುಬಲ ಇರೋದಿಲ್ಲ. ಈ ರಾಶಿಯವರು ವಿಶೇಷವಾಗಿ ಗುರುವಾರಗಳಂದು ವಿಷ್ಣುವಿನ ದೇವಸ್ಥಾನ, ಸಾಯಿಬಾಬಾ ಮಂದಿರ, ರಾಘವೇಂದ್ರ ಸ್ವಾಮಿ ಮಂದಿರಗಳಲ್ಲಿ ಅಥವಾ ಅಶ್ವತ್ಥ ವೃಕ್ಷಕ್ಕೆ ಗುರುವಾರಗಳಂದು 12 ಸುತ್ತು ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಉತ್ತಮ. ಸಾಧ್ಯ ಆದರೆ ಅಶ್ವತ್ಥ ವೃಕ್ಷದ ಮಂತ್ರ ಈ ರೀತಿ ಇರುತ್ತೆ: ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಾಯ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಯತೆ ನಮಃ. ಈ ಮಂತ್ರವನ್ನು ಆ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ 12 ಸುತ್ತು ಪ್ರದಕ್ಷಿಣೆ ಮುಗಿಯುವವರೆಗೂ ಜಪಿಸಿ. ಹಾಗೆ ಈಶ್ವರನ ದೇವಸ್ಥಾನದಲ್ಲಿ ಪೂಜೆ ಕೊಡುವಾಗ ಓಂ ನಮಃ ಶಿವಾಯ ಮಂತ್ರ ಜಪನ ಮಾಡಿ. ನಾರಾಯಣ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ಪೂಜೆ ಕೊಡುವಾಗ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಜಪಿಸಿ. ಗುರುವಾರಗಳಂದು ಹಳದಿ ಹೂ ತೆಗೆದುಕೊಂಡೋಗಿ ಆಗಾಗ್ಗೆ ಪೂಜೆಯನ್ನು ಕೊಡ್ತಾಯಿರಿ. ನಿಮಗೆ ಗುರುಬಲ ಇಲ್ಲದೇ ಇರೋದ್ರಿಂದ ವಿವಾಹಾದಿ ಕಾರ್ಯಗಳಾಗಲಿ, ಹೊಸ ಮನೆ ಕಟ್ಟೋದು ಅಥವಾ ಹೊಸ ಸೈಟ್ ತೆಗೆದುಕೊತಕ್ಕಂಥದ್ದು, ಹೊಸ ವಾಹನಾದಿಗಳನ್ನು ತೆಗೆದುಕೊಳ್ಳೋದಕ್ಕೆ, ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮವಾದಂಥ ಸಮಯ ಆಗಿರೋದಿಲ್ಲ. ಆದ್ದರಿಂದ ತುಂಬ ಎಚ್ಚರಿಕೆಯಲ್ಲಿ ವ್ಯವಹಾರಗಳನ್ನು ಮಾಡಿ. ಒಂದು ವೇಳೆ ಗುರುವಾರ, ಭಾನುವಾರ, ಸೋಮವಾರ ನಿಮಗೆ ಶುಭಪ್ರದ ಆಗಿರೋದ್ರಿಂದ ಈ ದಿನಗಳಲ್ಲಿ ಉತ್ತಮವಾದಂಥ ಸಮಯಗಳನ್ನು ನೋಡಿಕೊಂಡು ನಿಮ್ಮ ವ್ಯವಹಾರಗಳನ್ನು ಮುಂದುವರಿಸಿ. ಹಾಗೆ ನಿಮ್ಮ ರಾಶಿಗೆ ನಾಗದೋಷ ಅಥವಾ ಸರ್ಪದೋಷ ಇರೋದ್ರಿಂದ ಮಂಗಳವಾರ ಅಥವಾ ಶನಿವಾರಗಳಂದು ಅಥವಾ ಪಂಚಮ, ಷಷ್ಠಿ, ಆಶ್ಲೇಷ ನಕ್ಷತ್ರದ ದಿನಗಳಂದು ನಾಗನ ಕಲ್ಲಿಗೆ ಹಾಲೆರಿತಕ್ಕಂಥದ್ದು, ಎಳ್ನೀರು ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಪಂಚಾಮೃತ ಅಭಿಷೇಕವನ್ನು ಮಾಡಿಸೋದು ಅಥವಾ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಕುಟುಂಬಗಳಲ್ಲಿ ಮನಸ್ತಾಪಗಳು ಬರುವ ಸಾಧ್ಯತೆಗಳಿರ್ತವೆ. ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೊತಕ್ಕಂಥದ್ದು ಕಡಿಮೆ ಆಗುತ್ತೆ. ದಾಂಪತ್ಯ ಕಲಹಗಳು ಸಾಧ್ಯತೆಗಳು ಇರ್ತತೆ. ಆದ್ದರಿಂದ ವಿಶೇಷವಾಗಿ ಈಗ ತಿಳಿಸಿದ ದಿನಗಳಲ್ಲಿ ನಾಗದೇವರಿಗೆ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ನೀವು ಆಂಜನೇಯ ದೇವಸ್ಥಾನದಲ್ಲೂ ಪೂಜೆ ಕೊಡೋದ್ರಿಂದಲೂ ನೆಗೆಟಿವ್ ಕಡಿಮೆ ಆಗುತ್ತೆ. ನಿಮಗೆ ಶನಿ ದೋಷದ ಎಫೆಕ್ಟು ಇರೋದಿಲ್ಲ. ಸಾಧ್ಯವಾದಷ್ಟು ಒಂದು ವೇಳೆ ನೀವು ಯಾವುದಾದ್ರೂ ಹೊಸ ಕಾರ್ಯವನ್ನು ಮಾಡಬೇಕು ಅಂತ ಇದ್ದರೆ ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭಿಸಬೇಕು ಅಂತ ಇದ್ದರೆ ಆ ದಿಕ್ಕು ನಿಮಗೆ ಈಶಾನ್ಯ ದಿಕ್ಕು ಆದರೆ ತುಂಬ ಒಳ್ಳೆಯದು, ಅಥವಾ ಪೂರ್ವ ದಿಕ್ಕು ಸಹ ಶುಭಪ್ರದವಾಗಿರುತ್ತೆ. ಪೂರ್ವ ದಿಕ್ಕಾಗಿರ್ಬೋದು, ಪೂರ್ವ ಈಶಾನ್ಯ ಆಗ್ಬೋದು, ಅಥವಾ ಉತ್ತರ ಈಶಾನ್ಯ ದಿಕ್ಕಿನಿಂದ ಶುಭ ಫಲಗಳನ್ನು ಪಡ್ಕೊತೀರಿ. ವಿಶೇಷವಾಗಿ ನಿಮ್ಮದು ಏನು ಕಚೇರಿ ಇದ್ದರೆ ಅಥವಾ ಹೋಟೆಲ್ ಇದ್ದರೆ ಅಥವಾ ಬೇರೆ ಇನ್ನೇನು ವ್ಯವಹಾರ ಮಾಡ್ತಿರ್ತೀರೋ ಅಂಥ ಆಫೀಸ್ಗಳಿಗೆಲ್ಲ ಹಳದಿ ಕಲ್ಲರನ್ನು ಲೇಪನ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಆ ಕಚೇರಿ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಆ ಸ್ಥಳಗಳಲ್ಲಿ ದಿನನಿತ್ಯ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ ಅಥವಾ ಸಾಯಿಬಾಬಾ ಮಂದಿರ ಅಷ್ಟೋತ್ತರ ಶತನಾಮಾವಳಿಯನ್ನು ಸ್ತೋತ್ರ ಹಾಕ್ಬೋದು ಅಥವಾ ಪಾರಾಯಣ ಮಾಡ್ಬೋದು, ಅಥವಾ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದ್ರಿಂದಲೂ ಉತ್ತಮವಾದಂಥ ಫಲಾಫಲಗಳು ಸಿಗುತ್ತೆ. ಹೆಚ್ಚಾಗಿ ನೀವು ಸಾಧ್ಯವಾದಷ್ಟು ಶುಭ ದಿನಗಳನ್ನು ಆಯ್ಕೆ ಮಾಡಿಕೊಂಡು ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಿ. ಮಂಗಳವಾರ ಮತ್ತು ಶನಿವಾರ ಮತ್ತು ಬುಧವಾರ ನಿಮಗೆ ಅಷ್ಟೊಂದು ಶುಭಪ್ರದ ಆಗಿರೋದಿಲ್ಲ. ಈ ದಿನಗಳಲ್ಲಿ ಯಾವುದೇ ಹೊಸ ಕಾರ್ಯ ವ್ಯವಹಾರಗಳನ್ನು ಮಾಡೋದು ಉತ್ತಮ ಅಲ್ಲ. ದೊಡ್ಡದಾದಂಥ ವ್ಯವಹಾರಗಳನ್ನು ಮಾಡಲಿಕ್ಕೋಗಿ ಕಷ್ಟ ನಷ್ಟಕ್ಕೆ ಒಳಗಾಗಬೇಡಿ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ. ಬೇರೆಯವರಿಗೆ ಹೆಲ್ಪ್ ಮಾಡಲಿಕ್ಕೋಗಿ ಅಥವಾ ಶ್ಯೂರಿಟಿ ಅಥವಾ ಜಾಮೀನು ನಿಲ್ಲಕ್ಕೋಗಿ ತೊಂದರೆಗಳನ್ನು ತಂದ್ಕೋಬೇಡಿ. ವಿಶೇಷವಾಗಿ ವಿಷ್ಣು ದೇವರ ಆರಾಧನೆ, ಮನೆ ದೇವರ ಆರಾಧನೆಯಿಂದ ಶುಭ ಫಲವನ್ನು ಪಡ್ಕೊತೀವಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಪೇಜನ್ನು ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.